ಹಲೋ ನಮಸ್ಕಾರ ಕರ್ನಾಟಕ. ನೋಡಿ, single wheel power weeder ಇಂದ ಮೆಕ್ಕೆಜೋಳ ಹೊಲದಲ್ಲಿ ರೈತರು ಆ, ಉಳುಮೆ ಮಾಡ್ತಾ ಇದಾರೆ ಇವತ್ತು. ನೋಡ್ರಿ, ಫುಲ್ ಕಸ ಐತಿ, ಅದರಲ್ಲಿ ಹೊಡಿತಾ ಇದಾರೆ. ಓಕೆ, ಅವ್ರು ಮಾತಾಡ್ಸಮ್. ಸರ್ ನಿಂದ್ರಿ. ಹಲೋ ಸರ್, ನಿಮ್ಮ ಹೆಸರು ರೀ?
ಹೆಸರು ಸುರೇಶ್ ರೀ.
ಓಕೆ, ಯಾವ ಊರು ಸರ್ ನಿಮ್ದು?
ವನಬಳ್ಳಾರಿ.
ಓಕೆ, ಇದರಿಂದ ಹೊಡಿತಾ ಇದ್ರಲ್ಲಿ ಹೆಂಗ ಕುಂತ ಸರ?
ಎಲ್ಲ ಚೆನ್ನಾಗತ್ರಿ.
ಚೆನ್ನಾಗಾಗತ್ರಿ.
ಹಾ, ಏ ಒಳ್ಳೇದ್ ನೋಡ್ರಿ ಇದು.
ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್? ಹಾ ಸರ್.
ಆ ಹೊಡೆದ್ರನು ಹಳೆ ಕಸ, ಸಣ್ಣ ಕಸ ಹೋಗುತ್ತೆ.
ಹಾ ರೀ.
ಡ್ರಿಪ್ಪಿಗೆ ಏನಾಗಲ್ರಿ.
ಹಾ ಸರ್, ಎಲ್ಲಾ ಬೆಳೆಯಲ್ಲಿ ಹೊಡಿಬೋದಾ ಸರ್ ಇದು?
ಎಲ್ಲ ಹೊಡಿಬೋದ್ರಿ.
ಎದಕ್ರಿ ಎಲ್ಲಾ ಬೆಳೆಗೆ ಎದಕ್ ಬರುತ್ತೆ ಮೇನ್?
ಇದು ಮೆಕ್ಕೆಜೋಳ, ಕಡ್ಲೆ, ಆ ಅದ್ನೆ, ಟಮಾಟಿ, ರಾಗಿ, ಮೆಣಸಿನ ಗಿಡ
ಹಾ ಸರ್. ಹಾ. ಹಾ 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 ಎಲ್ಲಾ ಬೆಳೆಯಲ್ಲಿ ಹೊಡಿಬೋದು.
ಎಲ್ಲ ಹತ್ತು.
ಯಾಕಂದ್ರೆ ಇದು ಸಿಂಗಲ್ ವೀಲ್ ಐತಿ ಅದಕ್ಕ, ಹೌದಿಲ್ರಿ ಸರಿ?
ಹಾ, ಸಿಂಗಲ್. ಹಾ,
ಇವಾಗ ನೀವು ಹೊಡ್ಯಾಕ್ ಕುಂತಿರಲ್ಲ, ಹೆಂಗಾಗೈತ್ರಿ ಇದು?
ಏನ್ ರಜೆ ಐತ್ರಿ?
ಏನ್ ಕಡ್ದು ಬಳ್ದು ಎಲ್ಲಾ ಮಾಡ್ಕೊಲಿಕ್ಕೆ ಆಪ್ಷನ್ ಐತ್ರಿ?
ಹಾ, ಐತ್ರಿ.
ತೋರ್ಸ್ರಿ ಹೆಂಗದ.
ಐತ್ ನೋಡ್ರಿ ಕಳದ.
ಹಾ ಸರ್. ಹಾ, ಯಾ ಟ್ರ್ಯಾಕ್ಟ್ರಿಗೆ ಇರ್ತಲ್ಲ ಆ ಸಿಸ್ಟಮ್ ಸರ್ ಎಲ್ಲ?
ಹಾ, ಟ್ರ್ಯಾಕ್ಟರ್ಗೆ ಏನ್ ಇರ್ತೈತಿ ಅದು ಸೇಮ್ ರೀ.
ಹಾ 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 ರೈಟ್.
ಇದು ಬಡದ್ರಿ, ಬಡ್ದಾಕಿ ನೋಡ್ರಿ, ನೋಡ್ ನೋಡ್ ನೋಡ್ರಿ.
ಹಾ ರೀ. ಹಾ ಬಿಡ್ರಿ. ಹಾ, ಸ್ವಲ್ಪ ಬಳದ್ ಮಾಡ್ರಿ ಇವಾಗ. ಇದು ಬಳದ.
ಹಾ, ಬಡ್ದ್ ನೋಡ್ರಿ.
ಓಕೆ, ಒಟ್ಟ ರೈತರಿಗೆ ಅನುಕೂಲ ಐತ್ರಿ ಸರ.
ಹಾ, ಅನುಕೂಲ ಐತ್ರಿ.
ಎರಡ್ ಎತ್ತು ಏನ್ ಕೆಲಸ ಮಾಡತ್ ಮಾಡ್ಬೋದ್ರಿ ಇದರಿಂದ?
ಓ, ಇದು ಎಂತ ಮಾಡಲ್ಲ, ಆ ನಮೂನಿ ಮಾಡ್ತೈತಿ.
ಮಾಡತ್ರಿ.
ಎತ್ತ ಮಾಡಲ್ಲ.
ಎಲ್ಲಾ ಸಣ್ಣ ರೈತರಿಗೆ ಯೂಸ್ ಐತಿ.
ಸಣ್ಣ ರೈತರಿಗೆ ಬರ್ತೈತಿ, ದೊಡ್ಡ ರೈತರಿಗೆ ಬರ್ತೈತಿ. ಇದು ಮಾಡ್ಕೊಂಡ್ರ ಎಲ್ಲರಿಗೂ ಬರ್ತೈತಿ.
ಹೌದ್ರಿ. ಓಕೆ, ರೈತ ಬಾಂಧವ್ರೆ, ನಿಮ್ಗೇನಾದ್ರೂ ಈ ತರ ಪವರ್ ವೀಡರ್ ಬೇಕಿದ್ರ ನೀವು ಅಗ್ರಿ ಆಗ್ರೋ ಇಂಡಸ್ಟ್ರಿಗೆ ಸಂಪರ್ಕಿಸಬಹುದು. ಡಿಸ್ಪ್ಲೇ ಮೇಲೆ ನಂಬರ್ ಹಾಕಿರ್ತೀವಿ. ಆದಷ್ಟು ಶೇರ್ ಮಾಡ್ರಿ, ಎಲ್ಲರಿಗೂ ತಲುಪಲಿ. ಧನ್ಯವಾದಗಳು.